ಹಾಯ್ ಹಲೋ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಾಂ, ಹಲೋ ಸರ್.
ಸರ್, ಇದು ತುಫಾನ್ ಇದು ಹಾಕಿದ್ರಲ್ಲ, ಇದು ಜೀಪು ಫೋರ್ಸ್?
ಹಾಂ, ಹೌದು ಸರ್, ಅದು ತುಫಾನ್ ಹಾಕಿದ್ದು.
Model sir?
ಮಾಡಲು 2005 sir.
Okay, owner?
Owner third owner sir.
Okay, ತೊಗೊಳೋರು ಫೋರ್ತಾ?
ಹೌದು ಸರ್.
ಓಕೆ, ರನ್ನಿಂಗೆಲ್ಲ ಎಷ್ಟಾಗಿದೆ ಸರ್ ಗಾಡಿ?
ಅದು 2 ಲಕ್ಷ ಚಿಲ್ಲರೆ ಆಗಿದೆ ಸರ್. ಅದು ರೀಡಿಂಗ್ ಸ್ವಲ್ಪ ಬಂದಾಗಿದೆ ಸರ್ ಈಗ.
ಬಂದಾಗೈತೆ ರೀ ಮೀಟ್ರಾ?
ಹೌದು ಸರ್.
ಓಕೆ, ಟೈರ್ ಎಲ್ಲ ಕಂಡೀಷನ್ ಆಗಿದೆಯಾ ಸರ್?
50% ಇದೆ sir tyre.
Okay, stepney?
60, 50-60% ಇರ್ಬೋದು ಸರ್.
ಓಕೆ, ಸ್ಟೇಪ್ನಿ ಹಿಡ್ಕೊಂಡು?
ಹಾಂ, ಸ್ಟೆಪ್ನಿ ಇಟ್ಕೊಂಡು ಸರ್.
ಓಕೆ, ಇಂಜನ್ ಕಂಡೀಷನು, ಗಾಡಿ ಕಂಡೀಷನ್ ಎಲ್ಲ ಹೇಗಿದೆ ಸರ್ ಇದು?
ಇಂಜನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ ಸರ್. ಸ್ವಲ್ಪ ಡೋರು ಒಂದು ಸ್ವಲ್ಪ ಕೆಲಸ ಇದೆ ಸರ್. ಅದು ಡೋರು ಕೆಲಸ ಒಂದು ಇದೆ ಸರ್. ಸ್ವಲ್ಪ ಲಾಕ್ ಸರಿಯಾಗಿ ಬೀಳಲ್ಲ ಸರ್.
ಓಕೆ, ಇವಾಗ ಟಿಂಕ್ರಿಂಗ್ ಕೆಲಸ, ಈ ಥರ ಟಚ್ ಅಪ್, ಈ ಥರ ಆಕ್ಸಿಡೆಂಟು, ರೀಪೇಂಟು ಈ ಥರ ಮಾಡಿದ್ರಾ?
ಇಲ್ಲ, ಆಕ್ಸಿಡೆಂಟ್ ಏನಿಲ್ಲ ಸರ್. ನಾವೇ ಪೇಂಟಿಂಗ್ ಕೆಲಸ ಎಲ್ಲ ಡೆಂಟಿಂಗ್ ಪೇಂಟಿಂಗ್ ಮಾಡ್ಸೀವಿ ಸರ್ ನಾವು.
ಹಾಂ, ಡೆಂಟ್ ಆದರೆ ಇಷ್ಟೇ ಮಾಡಿಸಿದ್ರೆ ಪೇಂಟು?
ಹೌದು ಸರ್. ಆಕ್ಸಿಡೆಂಟ್ ಏನಾಗಿಲ್ಲ ಸರ್, ಆಕ್ಸಿಡೆಂಟ್ ಏನಿಲ್ಲ ಸರ್ ಅದು.
ಆಕ್ಸಿಡೆಂಟ್ ಏನಾಗಿಲ್ವಾ?
ಏನಿಲ್ಲ.
ಓಕೆ ಸರ್, ಏನು ಕೊಡ್ತೀವಿ ಸರ್ ಮೈಲೇಜ್ ಗಾಡಿ ನಿಮ್ಮದು?
ಮೈಲೇಜ್ ಗಾಡಿ 16-15 ಕೊಡುತ್ತೆ ಸರ್ ಅದು.
15ರ ತನಕ ಕೊಡ್ತೈತೆ ರೀ ಮೈಲೇಜು?
ಹಾಂ, ಕೊಡ್ತೀವಿ.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಸರು, ಇನ್ಸೂರೆನ್ಸ್ ಒಂದು ಡ್ಯೂ ಇದೆ ಸರ್.
ಓಕೆ.
ಫಿಟ್ನೆಸ್ ಇನ್ನೊಂದು 3 ತಿಂಗಳಿದೆ ಸರ್.
ಅದೇನು ಇದು ಮಾಡಿಸ್ಕೊಡ್ತೀರಾ, ಏನು ಮಾಡ್ಕೊಡ್ತೀರಾ ಸರ್ ಅದು ಡ್ಯೂ ಇದ್ದಿದ್ದು?
ಸರ್, ನಾವು ಅವರೇ ಮಾಡ್ಕೊತಾರೆ ಸರ್.
ತೊಗೊಳೋರೆ ಮಾಡ್ಕೋಬೇಕ್ರೆ?
ಹೌದು ಸರ್.
ಓಕೆ ಸರ್, ಒಳಗೆ ಗಾಡಿ ಒಳಗೆ
ಮಾಡಿಕೊಡು ಅಂದರೆ ಮಾಡಿಕೊಡ್ತೀವಿ ಸರ್. ಅದು ಸ್ವಲ್ಪ ಮತ್ತು ದುಡ್ಡು ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ ಅದೇ ಅದಕ್ಕೊಂದು ರೇಟ್ ಇರುತ್ತೆ ಬಿಡಿ, ಅದಕ್ಕೇನು.
ಹೌದು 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 ಸರ್.
ಅವರೇ ಮಾಡ್ಕೋಬೇಕಂತಂದರೆ ಅದು ಒಂದು ನೀವು ಇದು ಹೇಳಿರ್ತೀರಲ್ಲ ಆಲ್ರೆಡಿ, ಮತ್ತೇಕೆ?
ಹೌದು ಸರ್.
ಹ್ಞೂ, ಯಾವ ಗಾಡಿ ಆದರೂ ಅದೇ ಥರ ಇರೋದಲ್ಲ ಸರ್?
ಹೌದು ಸರ್.
ಇದು ಒಳಗೆ ಏನು ಮ್ಯೂಸಿಕ್ ಸಿಸ್ಟಮ್ ಹಾಕ್ಸಿದ್ರೆ, ಸಬ್ ವೂಫರು ಈ ಥರ ಏನು ಹಾಕ್ಸಿದ್ರೆ ಎರಡು?
ಸಬ್ ವೂಫರ್ ಏನಿಲ್ಲ ಸರ್. ಟಿವಿ ಇದೆ ಸರ್, ನಾರ್ಮಲ್ ಟೇಪ್ ಇದೆ ಸರ್ ಅದು.
ಸ್ವಲ್ಪ ಟಿವಿ ಒಂದು ಕೆಟ್ಟೋಗಿದೆ ಸರ್ ಅದು.
ಓಕೆ, ಶೀಟ್ ಕವರ್ ಎಲ್ಲ ಕರೆಕ್ಟಾಗಿ ಇಟ್ಕೊಂಡಿದ್ದೀರಾ?
ಹಾಂ, ಸೀಟ್ ಕವರ್ ಎಲ್ಲ ಕರೆಕ್ಟಾಗಿದೆ ಸರ್.
ಓಕೆ, ಮ್ಯಾಗ್ ಕ್ಯಾರಿಯರ್ ಇದೆಯಾ ಕರೆಕ್ಟು?
ಹಾಂ, ಕ್ಯಾರಿಯಲ್ಲಿದೆ ಸರ್.
ಓಕೆ, ಏನು ಹೇಳ್ತೀರಿ ಸರ್ ಇದಕ್ಕೆ ಪ್ರೈಸು?
ಸರ್, 3.10 ಹೇಳ್ತಾ ಇದ್ದೀವಿ ಸರ್, ಏನಾರ ಬೆಸ್ಟು ಕಡಿಮೆ ಮಾಡೋಣ ಸರ್.
5 ಲಕ್ಷ 5 ಸಾವಿರ ಸರ್ ಮಾಡಲು?
ಹಾಂ ಸರ್.
2005?
2000, ಹಾಂ, 2005 ಸರ್.
ಓಕೆ, ತೊಗೊಳೋರು ನಾಲ್ಕನೇ ಓನರು?
ಹಾಂ, ನಾಲ್ಕನೇ ಓನರ್ ಸರ್. ಓನರ್ ಜಾಸ್ತಿ ಆಗಿಲ್ಲ ಸರ್.
ಓಕೆ, ಈ ಸದ್ಯ ಏನು ಹೇಳಿದ್ರಿ, 3 ಲಕ್ಷದ?
10,000 ಸರ್.
10,000 ಹೇಳಿದ್ರಿ.
ಹೌದು.
ಇದು FC ಮಾಡಿಸ್ಕೊಡ್ತೀರಾ?
ಇದು ಮಾಡಿಕೊಡೋದಂದ್ರೆ ಮಾಡಿ ಕೊಡಿಸ್ತೇವೆ, ಇಲ್ಲಾಂದರೆ ರೇಟ್ ಕಡಿಮೆ ಮಾಡ್ತೀವಿ ಸರ್.
ಇಲ್ಲ, ಇದು ಮಾಡಿಸ್ಕೊಡೋದು ರೇಟ್ ಹೇಳಿದ್ರ ಸರ್ ಇವಾಗ ಹೆಂಗೆ ಅಂತ?
ಇಲ್ಲ ಸರ್, ಮಾಡಿಕೊಡೋದಂದ್ರೆ ಅಷ್ಟು ಕೊಡ್ತೀವಿ ಸರ್. ರೇಟು ಮಾಡಿ ಕೊಟ್ಟಿಲ್ಲ ಅಂದರೆ 2.80ಕ್ಕೆ ಹಂಗೆ ಕೊಡ್ತೀನಿ ಸರ್.
ಮಾಡಿಕೊಟ್ಟಿಲ್ಲ ಅಂದರೆ, ಅವರೇ ಮಾಡ್ಕೊತಂದ್ರೆ 2,80,000 ಹೇಳ್ತೀರಾ?
ಹಾಂ ಸರ್.
ಓಕೆ.
ಮಾಡಿಕೊಡು ಅಂದರೆ 3,10,000 ಕೊಡಿ.
ಓಕೆ, ನೆಗೋಷಿಯಬಲ್ ಏನೂ ಇಲ್ಲ ಸರ್ ಇದಕ್ಕೆ?
ಏನಾನ 5-10 ಸಾವಿರ ಸರ್, ಅಷ್ಟೇ.
ಹಾಂ ಸರ್, ಹಾಂ ಸರ್, ಮಾಡ್ತೀರಾ?
ಹೌದು ಸರ್.
ಅಷ್ಟಾದರೂ ವಜ್ಜೆ ಆಗುತ್ತೆ ಸರ್, ಸ್ವಲ್ಪ ನೋಡಿ ಕೊಡಿ ಆದಷ್ಟು, ಓಕೆನಾ?
ಓಕೆ ಓಕೆ ಸರ್, ನಿಮ್ಮ ಚಾನಲ್ ಕಡೆಯಿಂದ ಕಳಿಸಿ ಸರ್, ನಾನು ಹೆಚ್ಚು ಕಡಿಮೆ ಮಾಡಿ ಕೊಡೋಣ ಸರ್.
ಹ್ಞೂ, ಓಕೆ ಸರ್. ತಮ್ಮ ಲೊಕೇಶನ್ ಸರ್ ಇದು?
ನಾನು Yadgir district, Gurmitkal sir.
Okay sir, ಇದೇನು ತಮ್ಮದು ಕಾಂಟ್ಯಾಕ್ಟ್ ನಂಬರು?
ಹಾಂ, ಕಾಂಟ್ಯಾಕ್ಟ್ ನಂಬರ್ ಇದೆ ಸರ್.
ಓಕೆ, ಅಪ್ಡೇಟ್ ಮಾಡ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದರೆ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ, ಓಕೆನಾ?
Okay okay.
Okay, thank you sir.